Audio Jungle. Audio Jungle.
ವಿವಿಧ ಬೇಡಿಕೆ ಈಡೇರಿಸುವಂತೆ ಇಂದು ಸರ್ಕಾರದ ವಿರುದ್ಧ ಪೌರ ನೌಕರರಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ರಾಜ್ಯದಲ್ಲಿರುವ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುವ ಪೌರ ನೌಕರರ ಬೇಡಿಕೆಗಳನ್ನು ಈಡೇರಿಸದೇ ಇರುವ ಸರ್ಕಾರದ ವಿರುದ್ಧ ರೋಣ ನಗರದ ಪೌರ ನೌಕರರು ಕಚೇರಿ ಆವರಣದಲ್ಲಿ ಮೇ ಇಪ್ಪತ್ತೇಳು ಮಂಗಳವಾರದಂದು ಹಮ್ಮಿಕೊಂಡಿರುವ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಆರಂಭ ಮಾಡಿದರು. ತಮ್ಮ ಜೀವನದ ಹಂಗನ್ನ ತೊರೆದು ಸಮಾಜದಲ್ಲಿ ಉತ್ತಮ ಪರಿಸರ ನಿರ್ಮಾಣ ಆಗುವಂತೆ ಸ್ವಚ್ಛತಾ ಸೇನಾನಿಯಾಗಿ ಕಾರ್ಯನಿರ್ವಹಿಸುವ ಪೌರ ನೌಕರರಿಗೆ ಸರ್ಕಾರ ಕಳೆದ ಆರು ತಿಂಗಳಿಂದ ವೇತನವಿಲ್ಲದೆ ಬದುಕು ನಡೆಸುವುದು ಕಷ್ಟವಾಗಿದ್ದು, ವಿವಿಧ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸದೆ ಪೌರ ನೌಕರರ ಜೀವನದ ಜೊತೆ ಚೆಲ್ಲಾಟ ಆಡ್ತಿದೆ. ಪ್ರತಿಭಟನೆ ವೇಳೆ ನಮ್ಮ Rashtra Kranti News ಮಾಧ್ಯಮದೊಂದಿಗೆ ನೌಕರ ಮಾರುತಿ ಛಲವಾದಿ ಅವರು ಮಾತನಾಡಿದರು. ಪ್ರತಿಭಟನೆ ವೇಳೆ ಸುಮಾರು ವರ್ಷಗಳಿಂದ ನಾವು ಪುರಸಭೆಯ ಪೌರ ಕಾರ್ಮಿಕರಾಗಿ, ಹೊರಗುತ್ತಿಗೆಯ ನೌಕರರಾಗಿ ಕೆಲಸವನ್ನ ಮಾಡ್ತಾ ಬಂದಿದ್ದೇವೆ. ನಮ್ಮ ಬೇಡಿಕೆಗಳಾದ ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಯ ನೌಕರರು ರಾಜ್ಯ ಸರ್ಕಾರಿ ನೌಕರರಂತ ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇರುವ ನೀರು ಸರಬರಾಜು ಚಾಲಕರು, loaders, cleaners, garden sanitary supervisor, computer operator, U G D ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ಕಾರ್ಮಿಕರನ್ನ ನೇರ ನಗರ ಸ್ಥಳೀಯ ಸಂಸ್ಥೆಗಳಿಂದ ನೇರ ಪಾವತಿಗೆ ಒಳಪಡಿಸುವುದು, ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ನೌಕರರನ್ನ ಖಾಯಂ ಮಾಡುವುದು, ವಿಶೇಷ ನೇಮಕಾತಿ ಅಡಿ ಕಾಯಂಗೊಂಡ ನೌಕರರಿಗೆ ಎಸ್ಎಫ್ಸಿ ಅನುದಾನದಿಂದ ವೇತನ ನೀಡುವುದು ನಮ್ಮ ಬೇಡಿಕೆಯಾಗಿದ್ದು, ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಮಂಗಳವಾರ ಮೇ ಇಪ್ಪತ್ತೇಳರಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಿದ್ದೇವೆ ಅಂತ ಹೇಳಿದರು.
ಒಂದೇ ಒಂದೇ ಯಾವತ್ತು ನಮ್ಮ ಶಾಖಾ ಸಂಘದ ಎಲ್ಲ ನನ್ನ ನೌಕರರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಮ್ಮ ಸಂಘದವರು ಕೇಂದ್ರ ಸಂಘ ಮತ್ತು ಆ, ಶಾಖಾ ಸಂಘದಿಂದ ಆ, ನಮ್ಮ ಪುರಸಭೆಯಲ್ಲಿ ಕಾರ್ಯನಿರತರಾದಂಥ ನೌಕರರಿಗೆ ಬೇಡಿಕೆ ಸಲುವಾಗಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಆ ಕಾರಣದಿಂದ ಸರ್ಕಾರವು ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯ ಮಾಡುತ್ತಾ ಈ ಮುಷ್ಕರವನ್ನು ನಡೆಸುತ್ತಿದ್ದೇವೆ.
ನಮ್ಮ ಬೇಡಿಕೆ ಈಡೇರುವವರೆಗೂ ಅನಿರ್ದಿಷ್ಟಾವಧಿ ಮುಷ್ಕರ ಕೈ ಬಿಡೋದಿಲ್ಲ ಅಂತ ನಗರ ಪುರಸಭೆಯ ಪೌರ ನೌಕರರು ಪಟ್ಟು ಹಿಡಿದರು. ಪ್ರಿಯ ವೀಕ್ಷಕರೇ, ಈ ಪೌರ ಕಾರ್ಮಿಕರ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರತಿಭಟನೆಯನ್ನ ಇನ್ನು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Rashtra Kranti News ನಾವು ನಿಮ್ಮೊಂದಿಗೆ. ಈ ಸಂದರ್ಭದಲ್ಲಿ ಸಂತೋಷ ಜಾವನ್, ಫರೀದ್ ಸರ್ವರ್, ಎನ್ ಬಿ ಬಂಡಿ, ಪರಸಪ್ಪ ಚಲವಾದಿ, ಶಿವ ಕೆರೆಸೂರ್, ಶೇಖಪ್ಪ ನವಲಗುಂದ, ಸಮಾಜ ಬಸವರಾಜ ಜೋಗಣ್ಣವರು, ಶೇಖಪ್ಪ ನವಲಗುಂದ್, ಎಂ ಎ ಮುಲ್ಲಾ, ಈರಪ್ಪ ಪಲ್ಲೇದ್, ರವಿ ಜೋಗಣ್ಣವರ, ಗಂಗವ್ವ ಹಲಗಿ, ಸಿದ್ದವ್ವ ದೊಡ್ಮನಿ, ಪ್ರೇಮವ್ವ ದೊಡ್ಮನಿ, ಲಕ್ಷ್ಮಣ ಹೊಸಮನಿ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ಯಾಕೆ ಯಾಕಪ್ಪ ಅಂತಂದ್ರೆ ನಮ್ಮ ನೌಕರರ ಎಷ್ಟು ನೋಡ್ರಿ, ಸರ್ಕಾರ ಎಷ್ಟು ಇದೈತಿ ಅಂದ್ರೆ ರಾಜ್ಯ ಸರ್ಕಾರದವರಿಗೆ ಕೆ ಜೆ ಡಿ ಐತಿ, ನಮ್ಮ ಸರ್ಕಾರದವ್ರಿಗಿಲ್ಲ. ಇದೆಂತ ಕರ್ಮ? ನಾವು ಅವ್ರಂಗಲ್ಲ ನೌಕರ ಸರ್.
ವರದಿ ಸಂಪಾದಕರು ಅಂದಪ್ಪ ಮಾದರ್, Rashtra Kranti News, ರೋಣ.
ಅವರು ಸರ್ಕಾರವು ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯ ಮಾಡುತ್ತಾ ಈ ಮುಷ್ಕರವನ್ನು ನಡೆಸುತ್ತಿದ್ದೇವೆ.
ಯಾಕೆ ಯಾಕಪ್ಪ ಅಂತಂದ್ರೆ ನಮ್ಮ ನೌಕರರ ಎಷ್ಟು ನೋಡ್ರಿ, ಸರ್ಕಾರ ಎಷ್ಟು ಇದೈತಿ ಅಂದ್ರೆ ರಾಜ್ಯ ಸರ್ಕಾರದವರಿಗೆ ಕೆ ಜೆ ಡಿ ಐತಿ, ನಮ್ಮ ಸರ್ಕಾರದವ್ರಿಗಿಲ್ಲ. ಇದೆಂತ ಕರ್ಮ? ನಾವು ಅವ್ರ ಹಂಗಲ್ಲ ನೌಕರದಾರ. ಹಾಂ, ಅವರು ಸರ್ಕಾರಿ ನೌಕರರಂತ, ನಾವು ಅರೆ ಸರ್ಕಾರಿ ನೌಕರರಂತ ಇದೆಂತ ತಾರತಮ್ಯ ಮಾಡ್ತಾರೆ? ಅವ್ರೇನು ದುಡಿತಾರ ಅವು ನಾವು ಅದ ದುಡಿತೀವಿ, ಅವ್ರೇನು ತಿಂತಾರ ನಾವು ಅದ ತಿಂತೀವಿ. ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯ. ಯಾಕೆ ನಮಗೆ ಕೆ ಜಿ ಐ ಕೊಡಬಾರ್ದು? ಹಾಂ, ಇಂಥ ಬೇಡಿಕೆಗಳನ್ನು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿಕೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಎಲ್ಲರೂ ನಾವು ಶ್ರಮಿಸೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಇವರ ನೇತೃತ್ವದ ಒಂದು ನಾವು ರೋಣ ಪುರಸಭೆ ಶಾಖಾ ವತಿಯಿಂದ ನಾವು ನಮ್ಮ ಬೇಡಿಕೆಗಳ ಸಲುವಾಗಿ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದು. ಅದೇ ನಮ್ಮ ಬೇಡಿಕೆಗಳು ಏನಂತಂತಂದ್ರೆ ಜ್ಯೋತಿ ಸಂಜೀವಿನಿ ಅಂತ ಕಾರ್ಯಕ್ರಮಗಳನ್ನು ಸೌಲಭ್ಯವನ್ನು ಒದಗಿಸ್ಕೊಡ್ಬೇಕು ಸರ್ಕಾರ ಅಂತ ಕೇಳಕತ್ತೀವಿ. ಹಾಗೂ ರಾಜ್ಯದಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುವ ನೀರು ಸರಬರಾಜು ಮತ್ತು ಲೋಡರ್ಸು ಮತ್ತು ಪೌರ ಕಾರ್ಮಿಕರು ಹಾಗೂ ಗಾರ್ಡನ್ಗಳು, ಸ್ಯಾನಿಟರಿ ಸೂಪರ್ವೈಸರು ಇವರುಗಳನ್ನು ನೌಕರರನ್ನು ಕಾಯಂಗೊಳಿಸಲಿಕ್ಕೆ ನಾವು ಅನಧಿಕೃತವಾದಂಥ ಮುಷ್ಕರವನ್ನು ಕೊಂಡು ಕೈಗೊಂಡಿದೆ. ಹಾಗೂ ಕ್ಷೇಮಾಭಿವೃದ್ಧಿ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಬ್ಬಂದಿ ಹಾಗೂ ಎಸ್ ಎಫ್ ಸಿ ವೇತನ ನಮಗೆ ಏಳನೇ ವೇತನದೊಳಗೆ ಅಡಿ ಮಾಡಿಕೊಡ್ರಿ ಅಂತಂದು ನಾವು ರಾಜ್ಯಾದ್ಯಂತ ಸರ್ಕಾರವನ್ನು ಕೇಳಲಿಕತ್ತೀವಿ. ಆ ಕಾರಣದಿಂದ ನಮಗೆ ಬೆಂಬಲ ರೂಪವಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿರಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡಿಕೊಳ್ತೇವೆ.
ಈ ನಿಮ್ಮ ಬೇಡಿಕೆ ಎಷ್ಟು ವರ್ಷದಿಂದ ರೀ?
ನಮ್ಮ ಬೇಡಿಕೆಗಳು ಇವು ಭಾಳ ದಿನದಿಂದನೇ ಅದಾವೆ ಸರ್ ನಮ್ಗೆ. ಯಾಕಂದ್ರೆ ಕೆ ಜೆ ಆರ್ ಡಿ ಈಗ ಸರ್ಕಾರಿ ನೌಕರದರಿಗೆ ಕೆ ಜೆ ಆರ್ ಡಿ ಐತೆ ಸರ್, ಈಗ ನಮ್ಮ ನೌಕರದಾರಿಗೆ ಕೆ ಜೆ ಆರ್ ಡಿ ಇಲ್ಲ. ಅದಕ್ಕೆ ನಮ್ಗೆ ಸರ್ಕಾರ ವತಿಯಿಂದ ಈ ಕೆ ಜೆ ಆರ್ ಡಿಯನ್ನು ಒದಗಿಸಿ ಕೊಡ್ಬೇಕಂತ ನಾವು ಕೇಳಲಿಕತ್ತೀವಿ. ಸರ್ಕಾರಿ ನೌಕರರು ಅಂತನೂ ಪರಿಗಣನೆ ಇಲ್ಲ. ನಾವು ಏನಪ್ಪ ಅಂತಂದ್ರೆ ಅರೆ ಸರ್ಕಾರಿ ನೌಕರರು ಅಂತಂತ
ಈಗ ಇನ್ನೂ ಅಧಿಕೃತ ನೀವು ಸರ್ಕಾರಿ ನೌಕರ ಅಂತ ಅಧಿಕೃತ ಆಗಿಲ್ಲೇನು ರೀ?
ಇಲ್ಲ ಇಲ್ಲ ಸರ್, ನಾವು ಅಧಿಕೃತ ನೌಕರದಾರಲ್ಲ. ಯಾಕಂದ್ರೆ ನಮ್ಮ ಕೆ ಜೆ ಆರ್ ಡಿನೇ ಇಲ್ಲ ನಮ್ಗೆ. ನಮ್ಗೆ
ಈ ಪುರಸಭೆ ವ್ಯಾಪ್ತಿ ಒಳಗೆ ಎಷ್ಟು ಜನ ಸರ್ಕಾರಿ ನೌಕರರಾಗಿದ್ದಾರೆ ಇನ್ನೂ? ಅದಾರೋ ಇಲ್ಲ?
ಸರ್ಕಾರಿ ನೌಕರರ
ಪೌರ ಕಾರ್ಮಿಕರು ಒಬ್ಬರು ಇಲ್ಲ ಏನು ರೀ?
ಅದಾರ ಅದಾರ ಪೌರ ಕಾರ್ಮಿಕರು ಅದಾರ ರೀ ಅದಾರ.
ಅದ ಅದಾರ ರೀ.
ಅವರಿಂದ ನಾವು ಅವ್ರು ಅವ್ರಿಲ್ಲಂದ್ರೆ ನಮ್ಮ ಕೆಲಸನೇ ಇಲ್ಲ. ಪೌರ ಕಾರ್ಮಿಕ ಅದಾರ ರೀ.
ಅದಾರ ರೀ.
ಹ್ಞೂ
ಅಲ್ಲೇ ಹದಿನೆಂಟು ಹತ್ತೊಂಬತ್ತು ವರ್ಷ ಆತು.
ಈಗ ನಿಮ್ಗೆ ಮೇನ್ ಇನ್ಸಿಡೆಂಟ್ ಏನು, ಈಗ ಒಂದು ಸ್ಪಷ್ಟನೆ ಏನು ಬೇಕು ಅಂತಂದ್ರೆ ನಿಮ್ಮ ಬೇಡಿಕೆಗಳೇನು, ಈಗ ಪ್ರತಿಭಟನೆ ಕುಂತಿರೋ ವಿಚಾರ ಒಂದು ಎರಡು ಮಾತಿನೊಳಗೆ ಹೇಳ್ಬಿಡ್ರಿ.
ಹಾಂ ನಮ್ಮ ಬೇಡಿಕೆಗಳಂತಂತಂದ್ರೆ ಈಗ ಎಷ್ಟೋ ಜನ ನಮ್ಮ ನೌಕರದಾರರು, ಲೋಡರ್ಸ್, ಕ್ಲೀನರ್ಸ್, ಆಮ್ಯಾಗ ವಾಹನ ಚಾಲಕರು ಅದ ಇವತ್ತಿಗೆ ಅವರಿಗೆ ಪರ್ಮನೆಂಟ್ ಅಂತಕ್ಕಂಥದ್ದಿಲ್ಲ.
ಸುಮಾರು ಸುಮಾರು ಎಷ್ಟು ವರ್ಷ ಆಯ್ತು ರೀ ಅವರು?
ಆಮ್ಯಾಗ ಸುಮಾರು ಕನಿಷ್ಠ ಅಂತಂದ್ರೆ ಮೂವತ್ತು ಮೂವತ್ತೆರಡು ವರ್ಷದ ಮ್ಯಾಗ ಅದಾವ. ಕೆಲವೊಂದಿಷ್ಟು ರಿಟೈರ್ಮೆಂಟ್ ಆಗೋ ಪೊಸಿಷನ್ ಅದಾರ ರೀ.
ಈಗ ಲಾಸ್ಟ್ ಟೈಮು ಯಾವಾಗ ಕಾಯಂ ನೌಕರನಾಗಿ ನೇಮಕ ಮಾಡ್ಕೊಂಡಿತ್ರಿ ಸರ್ಕಾರ?
ಇಪ್ಪತ್ತು ವರ್ಷ ಆತ್ರ ನಮಗೇನು
ಈಗ ಒಳಗಾಗಿ ಪೌರ ಕಾರ್ಮಿಕರನ್ನ ನೇಮಕಾತಿ ಮಾಡೈತೆ ಸರ್ ಸರ್ಕಾರ, ಇಲ್ಲ ಅನ್ನಂಗಿಲ್ಲ, ಮಾಡೈತಿ.
ಮಾಡೈತ್ರಿ.
ಆಮ್ಯಾಗ ಇನ್ನೂ ಅಷ್ಟು ಉಳ್ಕೊಂಡಾರ ಲೋಡರ್ಸ್ ಅಂತ ಅದಾರ ನಮ್ಮಲ್ಲಿ, ಅವ್ರಿಗೆ ಈಗ ಇದಿಲ್ಲ, ಹೊರ ಗುತ್ತಿಗೆ ಅದಾರ. ಹಾಂ ಆಮ್ಯಾಗ ನೀರು ಸರಬರಾಜು ಯೋಜನೆ ಒಳಗೆ ಅದಾರ, ಇವತ್ತಿಗೂ ಪರ್ಮನೆಂಟ್ ಇಲ್ಲ. ಹಾಂ ಸಾಮಾನ್ಯಕ್ಕೆ ಸಾಮಾನ್ಯ ವೇತನ ಪೌರ ಕಾರ್ಮಿಕರು ಅದಾರ. ಆಮ್ಯಾಗ ಗಾರ್ಡನ್, ಈಗ ನೋಡ್ರಿ, ಈಗ ಊರಾಗ ಮಕ್ಳು ಆಟದ ಮೈದಾನ ಅವಕ್ಕೆಲ್ಲ ಸ್ವಚ್ಛ ಮಾಡೋರು ಗಾರ್ಡನ್ ಅಂತ ಅದಾರ. ಅವ್ರಿಗೆ ಇವತ್ತಿಗೆ ಅದನ್ನು ಸಂಬಳ ಇಲ್ಲ, ಇದಿಲ್ಲ. ಹಾಂ ಏನೋ ಊರ ಪೌರ ಕಾರ್ಮಿಕರು ಹೋಗಿ ಒಂದಿನ ಹೋಗಿ ಕೆಲಸ ಮಾಡಿ ಬರ್ತಾರೆ, ಯಾಕಷ್ಟು ಇದಾಗತ್ತವು ಅವೆಲ್ಲವು. ಈ ಸರ್ಕಾರವನ್ನು ನಮ್ಮ ಒಗ್ಗಟ್ಟು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ರಿ ಅಂತಂದು ನಾವು ಅವ್ರನ್ನ ಕಳಕಳಿಯಿಂದ ಕೇಳಲಿಕತ್ತೀವಿ.
ಈ ನಿಮ್ಮ ಬೇಡಿಕೆ ಈಡೇರದೇ ಇದ್ದಲ್ಲಿ ಮುಂದಿನ ದಿನಮಾನದೊಳಗೆ ನಿಮ್ಮ ಹೋರಾಟ ಯಾವ ಥರ ಇರ್ತೈತೆ ರೀ?
ಈಗ ಇವತ್ತಿಂದ ನಮ್ಮದು ಹೋರಾಟ ಚಾಲೂ ಆಗೈತೆ ಸರ್. ಮುಂದಿಂದು ಏನಪ್ಪ ಅಂದ್ರೆ ಈಗ ನಾವು ನೀರಿನ ಹೊರತುಪಡಿಸಿ ನಾವು ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಂಡೀವಿ ಇವತ್ತು ಇವತ್ತಿಂದ. ಈಗ ರಾಜ್ಯಾದ್ಯಂತ ಎಲ್ಲ ಕಡೆಗೂ ನಮ್ಮದು ಕೆಲಸಗಳನ್ನು ಬಂದಿಟ್ಟು ಬಂದಿಟ್ಟಿವಿ ನಾವು.
ಹಾಂ ರೀ.
ಈಗ ಮುಂದಿನ ದಿನಮಾನದೊಳಗೆ ನಾವು ಅವ್ರು ಸರ್ಕಾರದವ್ರು ನಮ್ಗೆ ಹೋಗ್ಕೊಡ್ಲಿಕ್ಕಪ್ಪ ಅಂತಂದ್ರೆ ನಾವು ನೀರು ಬರೋ ಬಂದ್ ಮಾಡುವಂಥ ಕೆಪಾಸಿಟಿ ಒಳಗೆ ಅದಾರ ನಮಗೆ ಸಿಬ್ಬಂದಿ. ನಮ್ಮ ಕೆಲಸಗಳನ್ನ ಮಾಡಿಕೊಡ್ಲಿಕ್ಕತ್ತಂದ್ರೆ ನಾವು ನೀರನ್ನು ಬಂದ್ ಮಾಡ್ತೀವಿ.
ಕೆಲಸನ ಬಂದ್ ಮಾಡಿ.
ಈ ಕೆಲಸ ಬಂದೈತೆ ರೀ, ಇವತ್ತಿಂದ ಕೆಲಸ ಬಂದೈತೆ ರೀ ಇವತ್ತು ಇವತ್ತಿಂದ.
ಇವತ್ತಿನಿಂದ ಬಂದೈತೆ ಸರ್.
ಒಟ್ಟು ಇವತ್ತು ಇವತ್ತಿಗೆ ಒಂದಿನ ಅಷ್ಟೇ ನಿಗದಿಪಡಿಸ್ಕೊಂಡಿರಿ ಹೋರಾಟ ಏನು ಕಂಟಿ?
ಇಲ್ಲ, ನಮ್ಮ ಕೆಲಸಗಳನ್ನು ಈಡೇರೋವರೆಗೂ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿವಿ ಸರ್. ಯಾಕಂದ್ರೆ ಮನವಿ ಕೊಟ್ಟು ಭಾಳ ದಿನ ಆತು ನಾವು, ನಮ್ಗೆ ನಲವತ್ತೈದಕ್ಕಿಂತ ಮುಂಚೆಕನ ಕೊಟ್ಟಿದ್ವಿ.
ಹಾಂ ರೀ. ಹಾಂ ರೀ.
ಆಮ್ಯಾಗ ನಾವು ಒಂದು ಗಡುವು ಕೊಟ್ಟಿವಿ. ನಾ ಇಪ್ಪತ್ತೇಳು ಐದು ಎರಡು ಸಾವಿರ ಇಪ್ಪತ್ತೈದು ಮಂಗಳವಾರ ದಿವಸನ ನಾವು ಅನಧಿಕೃತ ಅವಧಿಯೊಳಗೆ ರಾಜ್ಯಾದ್ಯಂತದೊಳಗೆ ಯಾಕೆ ನಾ ಶಾಖೆದೊಳಗೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತಂದು ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸೀವಿ, ಮಾನ್ಯ ಶಾಸಕರು ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ, ಮಾನ್ಯ ಮುಖ್ಯಮಂತ್ರಿಗಳವರಿಗೂ ನಾವು ನಮ್ಮ ಬೇಡಿಕೆಗೆ ಸಲುವಾಗಿ ಮನವಿಗಳನ್ನು ಕೊಟ್ಟಿದ್ದೇವೆ.
ಮನವಿಗೆ ತಮ್ಗೆ ಹಿಂಬರ ಏನಾದರೂ ಕೊಟ್ರೇನು ರೀ ಮೊದಲು ಅಧಿಕಾರಿಗಳಾಗಲಿ?
ಇಲ್ಲ ಸರ, ಏನೂ ಕೊಟ್ಟಿಲ್ಲ, ನಮಗೇನು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಏನೂ ಕೊಡಲಿಲ್ಲ. ಹಿಂಬರ ಗಿಂಬರ ಏನೂ ಕೊಡಲಿ.
ಹಿಂಬರ ಏನೂ ಕೊಟ್ಟಿಲ್ಲ, ಹಿಂಬರ ಏನೂ ಕೊಟ್ಟಿಲ್ಲ.
ಹಾಗಾಗಿ ತಮ್ಮ ಹೆಸರು ರೀ?
ನಮ್ಮ ಹೆಸರು ಮಾರುತಿ ಚಲವಾದಿ ಅಂತಂದು sir.
Yes sir, okay.